ಪಾಲೆಮಾಡುವಿನ ಅಂಗನವಾಡಿ ಶಿಕ್ಷಕಿ ನಿರಂತರವಾಗಿ ಗೈರು ಹಾಜರಾಗ್ತಿರುವ ಹಿನ್ನೆಲೆ ಮಕ್ಕಳನ್ನು ಅಂಗನವಾಡಿಗೆ ಕಳುಹಿಸಲು ಸಾಧ್ಯವಾಗದೆ ಪೋಷಕರು ಅಸಮಾಧಾನಗೊಂಡಿದ್ದಾರೆ. ಅಂಗನವಾಡಿ ಇದ್ದರೂ ಇಲ್ಲದಂತಾಗಿದೆ ಎಂದು ಬೇಸರಗೊಂಡಿರುವ ಪೋಷಕರು ಹೊದ್ದೂರು ಗ್ರಾಮ ಪಂಚಾಯಿತಿ ಸದಸ್ಯ ಮೊಣ್ಣಪ್ಪ ನೇತೃತ್ವದಲ್ಲಿ ಅಂಗನವಾಡಿಗೆ ಬೀಗ ಜಡಿದ ಘಟನೆ ನಡೆದಿದೆ. ಹೊದ್ದೂರು ಗ್ರಾಮ ಪಂಚಾಯಿತಿಯ ಪಾಲೆಮಾಡಿನಲ್ಲಿರುವ ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಆಗಾಗ್ಗೆ ಗೈರಾಗ್ತಿದ್ದು, ಸರ್ಕಾರದಿಂದ ಸಿಗಬೇಕಾದ ಪೌಷ್ಟಿಕ ಆಹಾರವೂ ಸರಿಯಾಗಿ ಸಿಗ್ತಿಲ್ಲ. ಹುಳು ಹುಪ್ಪಟೆಗಳಿರುವ, ತಿನ್ನಲು ಯೋಗ್ಯವಲ್ಲದ ಆಹಾರವನ್ನು ಮಕ್ಕಳಿಗೆ ನೀಡ್ತಿದ್ದಾರೆಂದು ಪೋಷಕರು ಆರೋಪಿಸಿದ್ದಾರೆ.
ನನ್ನ ಹೆಸರು ಸಂಗೀತ, ಪಾಲೆಮಾಡು ಕಾಮಸಿರಾಮ್ ನಗರದಿಂದ ಮಾತಾಡೋದು. ಇವತ್ತು ಅಂಗನವಾಡಿ ಬಂದಿದ್ದೀವಿ, ಓಪನ್ ಆಗೇ ಇಲ್ಲ. ಮೊನ್ನೆ ಒಂದು ವಾರ ಬಂದರು, ಇವತ್ತು ನಿನ್ನೆ ಒಂದು ದಿನ ಬಂದರು, ಇವತ್ತು ಬಂದಿಲ್ಲ, ಓಪನ್ ಆಗಿಲ್ಲ. ಮಕ್ಕಳನ್ನ ರೆಡಿ ಮಾಡಿ ಕರ್ಕೊಬಂದು ನಾವು ವಾಪಸ್ ಕರ್ಕೊಂಡು ಹೋಗೋ ಥರ ಆಗಿದೆ. ಇವತ್ತು ಶಾಸಕ ಶಾಸಕರಿಗೆ ಅರ್ಜಿ ದೂರು ಕೊಟ್ಟು ಅವರು ಏನು ಕ್ರಮ ಕೈಗೊಂಡಿಲ್ಲ.
ನನ್ನ ಹೆಸರು ಪ್ರಿಯಾಂಕಾ ಅಂತೇಳಿ, ಹೊದ್ದೂರು ಪಾಲೆಮಾಡು ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ಈಗ ಪ್ರತಿದಿನ ನಾವು ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದೀವಿ. ಬಂದು ಈಗ ನಾಲ್ಕೈದು ಮಕ್ಕಳಿದ್ದಾರೆ. ಇದು ಅಂಗನವಾಡಿಲಿ ಟೀಚರ್ಸ್ಗಳು ಬರ್ತಾ ಇಲ್ಲ. ದಿನ ಬರಬೇಕಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ಗಂಟ ಟೀಚರ್ ಇರಬೇಕು. ಇವಾಗ ಇರ್ತಾ ಇಲ್ಲ ಅವರು. ಈಗ ಮಕ್ಕಳಿಗೆ ದಿನನಿತ್ಯ ಹೀಗೆ ಆದರೆ ನಾವು ಎಲ್ಲಿಗೆ ಏನು ಮಾಡಬೇಕು, ಏನು ಮಾಡ್ಬೋದು? ನಾವು ದಿನ ಕೆಲ್ಸಕ್ಕೆ ಹೋಗೋರು, ನಾವು ಏನು ಮಾಡ್ಬೋದು? ಈಗ ನಾವು ಎಷ್ಟು ಅಂತ ನಾವು ಮಕ್ಕಳನ್ನ ನೋಡ್ಕೊಂಡಿರೋಕ್ಕಾಗತ್ತೆ? ಅಂಗನವಾಡಿ ಅಂತ ಇದೆ ಗ್ರಾಮದಲ್ಲಿ ಅಂತೇಳಿ, ಅಂಗನವಾಡಿ ಅಂತೇಳಿ ಇದ್ದು ಟೀಚರ್ ಇಲ್ಲ. ಏನು ಮಾಡ್ಬೋದು ಇದಕ್ಕೆ? ಇದಕ್ಕೆ ನೀವೇ ಒಂದು ನಮಗೆ ಉತ್ತರ ಹೇಳ್ಕೊಡ್ಬೇಕು. ಇದಕ್ಕೆ ನೀವೇ ಒಂದು ದಾರಿ ಹೇಳಿ. ಶಾಸಕರಿಗೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಅರ್ಜಿ ಕೊಟ್ಟು ಅವರೇನು ಕ್ರಮಗೊಂಡಿಲ್ಲ. ಸಿ ಡಿ ಪಿಯವರಿಗೂ ನಾವು ಇದು ಕೊಟ್ಟಿದ್ದೀವಿ, ಅವರು ಸಹ ಏನು ಕ್ರಮಗೊಂಡಿಲ್ಲ. ಇದಕ್ಕೆ ನೀವೇನಾದರೂ ಪರಿ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ.
ನನ್ನ ಹೆಸರು ಪಾರ್ವತಿ, ಪಾಲೆಮಾಡು ಕಾನ್ಸಿಯಂ ನಗರದಲ್ಲಿ ವಾಸವಾಗಿದ್ದೇವೆ. ದಿನಾಲು ಫುಡ್ ಬಂದಿದೆ ಅಂತ ಫೋನ್ ಮಾಡಿ ಹೇಳ್ತಾರೆ. ಆವಾಗ ನಾವು ಮನೇಲಿಲ್ಲದೆ ಇರುವಾಗ ಮಾರನೇ ದಿವಸ ಬರ್ತೀವಿ ಅಂತ ಹೇಳುವಾಗ, ಮಾರನೇ ದಿವಸ ಬರುವಾಗ ಅಂಗನವಾಡಿ ಓಪನೇ ಇರೋದಿಲ್ಲ. ಫೋನ್ ಮಾಡಿದರೆ ಫೋನು ತೆಗೆಯೋದೇ ಇಲ್ಲ.
ಇತ್ತೀಚೆಗೆ ನಡೆದ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಸೂಕ್ತ ಕ್ರಮಕ್ಕಾಗಿ ಶಾಸಕರಲ್ಲಿ ಒತ್ತಾಯಿಸಿದ್ದರೂ ಇದುವರೆಗೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಮಕ್ಕಳ ಭವಿಷ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಸಿಡಿಪಿಒ ಹಾಗೂ ಅಂಗನವಾಡಿ ಶಿಕ್ಷಕಿಯನ್ನು ಕೂಡಲೇ ಕರ್ತವ್ಯದಿಂದ ವಜಾಗೊಳಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಮೊಣ್ಣಪ್ಪ ಒತ್ತಾಯಿಸಿದ್ದಾರೆ.
ಮತ್ತೆ ಈಗ ಯಾರು ನೇಮಕ ಆಗಿದ್ದಾರೆ, ಸುಮಾ ಅನ್ನೋ ಒಂದು ಟೀಚರ್ ನೇಮಕ ಆಗಿದ್ದಾರೆ, ಅವರ ಬಗ್ಗೆ ಬಹಳಷ್ಟು ಸಾರಿ ನಾವು ಕಂಪ್ಲೇಂಟ್ಗಳನ್ನ ಮಾಡಿದ್ದೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಹಾಗೇನೆ ಈಗ ಎರಡು ಬಾರಿ ಇಲ್ಲಿ ಒಂದು ಜಿಲ್ಲಾಡಳಿತ ಸಭೆ ಕರೆದಾಗ ಅಲ್ಲೂ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಸರಿಯಾದ ರೀತಿಯಲ್ಲಿ ಜವಾಬ್ದಾರಿ ಕರ್ತವ್ಯ ನಿರ್ವಹಿಸ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಇದೆ. ಈಗ ಈಗ ನೋಡ್ತಿದ್ದೀರಿ ತಾವುಗಳು ಕೂಡ. ಮತ್ತೆ ಮೊನ್ನೆ ಕೂಡ ಗ್ರಾಮ ಸಭೆಯಲ್ಲೂ ಕೂಡ ಶಾಸಕರ ಗಮನಕ್ಕೆ ತಂದಿದ್ದೀವಿ, ಮತ್ತೆ ಸಿ ಡಿ ಪಿ ಅವರ ಹತ್ರ ಮಾತಾಡಿದ್ದೀವಿ. ಆದ್ರೆ ಅವರ ಆ ಬೇಜವಾಬ್ದಾರಿತನ ಇಲ್ಲಿ ಬಿಡ್ತಿಲ್ಲ. ಈಗ ಇಲ್ಲಿ ನಮಗೆ ಏನ್ ಕಾಣುತ್ತೆ ಅಂದ್ರೆ, ಸರ್ಕಾರನೇ ಈ ತರ ಆದ್ರೆ ಪರಿಸ್ಥಿತಿ ಒಂದು ಒಂದು ಯಾರು ಕೆಲಸ ಮಾಡುವಂತ ಅದೇ ಒಂದು ಜವಾಬ್ದಾರಿ ಇರುವಂತ ಒಬ್ಬರು ಕಾರ್ಯಕರ್ತ ಇದ್ರೆ ಆ ಕಾರ್ಯಕರ್ತೆಯನ್ನ ಮಾತಾ ಪ್ರಶ್ನೆ ಮಾಡುವಂತ ತಾಕತ್ತು ಇವತ್ತು ಸಿ ಡಿ ಪಿ ಅವರಿಗೆ ಇಲ್ಲ ಅಂತಾದ್ರೆ ಇಂಥ ಅಪಹಾಸ್ಯದ ಆಡಳಿತ ಬೇಕಾ ಅನ್ನೋದು ಈಗ ನನ್ನ ಪ್ರಶ್ನೆ ಇದೆ.
ಇವತ್ತು ಈಗ ಈ ಮಕ್ಕಳೆಲ್ಲ ಬೀದಿಗೆ ಕೂತ್ಕೊಂಡಿದ್ದಾರೆ. ಈ ಮಕ್ಕಳಿಗೆ ರಕ್ಷಣೆ ಕೊಡುವವರು ಯಾರು? ಸಿ ಡಿ ಪಿ ಈ ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ನೋಡಿ, ಬೀದಿ ನಾಯಿಗಳಿದ್ದಾವೆ, ಜೊತೆಯಲ್ಲಿ ನಾಯಿಗಳಿದ್ದಾವೆ. ಏನಾದರೂ ಅದಕ್ಕೆ ಹೆಚ್ಚು ಕಡಿಮೆ ಆಗಿ ಆ ಹೆಚ್ಚು ಕಡಿಮೆ ಆದ ಮಕ್ಕಳನ್ನ ಏನಾದರೂ ಕಡಿದ್ರೆ ಅದಕ್ಕೆ ಕಾರಣ ಯಾರು? ಇದನ್ನೆಲ್ಲ ಕೂಡ ನಾವು ಪ್ರಶ್ನೆ ಮಾಡಬೇಕಾದಂತ ಅನಿವಾರ್ಯತೆ. ಇದನ್ನ ಈ ಬಗ್ಗೆ ಜವಾಬ್ದಾರಿ ಇಲ್ವಾ, ಸಿ ಡಿ ಪಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜವಾಬ್ದಾರಿ ಇಲ್ವಾ ಅನ್ನೋದು ಪ್ರಶ್ನೆ ಇದೆ. ಇದನ್ನು ಶಾಸಕರು ಕೂಡ ಬಹಳಷ್ಟು ಸೀರಿಯಸ್ ಆಗಿ ತಗೊಳ್ಬೇಕಾಗುತ್ತೆ. ಶಾಸಕರು ಕೂಡ ದಯವಿಟ್ಟು ನನ್ನ ಶಾಸಕರೇ ಶಾಸಕರೇ ನಿಮ್ಮಲ್ಲಿ ಮನವಿ ಅನ್ನೋದು, ನೀವು ಒಬ್ಬರು ಶಾಸಕರಾಗಿ ಇಂಥ ಒಂದು ಸಮಸ್ಯೆಗಳನ್ನ ಮೂರು ಬಾರಿ ನಿಮ್ಮ ಗಮನಕ್ಕೆ ತಂದೀವಿ ಅಂದ್ರೆ ತಕ್ಷಣದಲ್ಲಿ ನೀವು ತಾವು ಕ್ರಮ ತಗೊಳ್ಳಿ. ತಾವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನೋಡಿ, ಇಂಥ ಮತ್ತೆ ನಾವು ಇಲ್ಲಿ ಆಗುವಂತ ಎಲ್ಲ ಘಟನೆಗಳಿಗೂ ಅಧಿಕಾರಿಗಳ ನಿರ್ಲಕ್ಷ್ಯತನ, ಇಲ್ಲಿ ನಮ್ಮ ಕೊಡಗಿನ ಸಮಸ್ಯೆಗಳನ್ನ ಯಾರ ಹತ್ರ ನಾವು ಈ ಬಡವರ ಸಮಸ್ಯೆಗಳನ್ನ ಕೇಳಬೇಕು ಅನ್ನೋದು ಇಲ್ಲಿ ಪ್ರಶ್ನೆಗಳು ಕಾಣ್ತಿದ್ದೇವೆ. ಅದಕ್ಕೆ ದಯವಿಟ್ಟು ಶಾಸಕರು ಇದಕ್ಕೆ ಜವಾಬ್ದಾರಿ ತಗೊಳ್ಬೇಕು. ಸಿ ಡಿ ಪಿ ಅವರ ಮೇಲೆ ಇಮಿಡಿಯೇಟ್ ಕ್ರಮ ತಗೊಳ್ಬೇಕು. ಆ ಸಿ ಡಿ ಪಿ ಅವರನ್ನ ಮೊದಲು ಸಸ್ಪೆಂಡ್ ಮಾಡಿ. ಸಿ ಡಿ ಪಿ ಅವರನ್ನು ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಇವರನ್ನ ಡಿಸ್ಮಿಸ್ ಮಾಡಬೇಕು. ಈ ಟೀಚರ್ ಯಾರಿದ್ದಾರೆ ಇವ್ರನ್ನ ಡಿಸ್ಮಿಸ್ ಮಾಡಬೇಕು. ಕಾರಣ ಯಾಕೆ ಹೇಳ್ತಿದೀವಿ ಅಂದ್ರೆ ನೋಡಿ, ಇಲ್ಲಿ ಮಕ್ಕಳಿಗೆ ಫುಡ್ ಕೊಡ್ಲಿಕ್ಕೆ ಬಂದಿದ್ದಾರೆ, ತಗೊಳ್ಳಕ್ಕೆ ಬಂದಿದ್ದಾರೆ. ಆ ಮಕ್ಕಳಿಗೆ ಇವತ್ತು ಎರಡು ಎರಡು ತಿಂಗಳಿಂದ ಫುಡ್ ಸರಿಯಾಗಿ ಸಿಗ್ತಿಲ್ಲ. ಫುಡ್ ಅಲ್ಲಿ ಏನು ಕ್ರಿಮಿಗಳು ಇರ್ತವೆ, ಅಂದ್ರೆ ಕೀಟಗಳು ಇರ್ತವೆ, ಹುಳ ಉಪ್ಪಟಿಗಳು ಇರ್ತವೆ. ಅಂತದನ್ನ ಎರಡು ತಿಂಗಳು ಮೂರು ತಿಂಗಳು ಕಳೆದ ನಂತರದಲ್ಲಿ ಕೊಡುವಂಥದ್ದು ಇದೆ. ಇದು ಇವರ ಆರೈಕೆಗೆ ಕೊಡುವಂತ ಫುಡ್ಗಳನ್ನ ಈ ರೀತಿ ನಿರ್ಲಕ್ಷ್ಯ ಮಾಡೋದಾದ್ರೆ ಇದಕ್ಕೆ ಜವಾಬ್ದಾರಿ ಹೊಣೆಗಾರರು ಯಾರು ಅನ್ನೋದು ನಮ್ಮ ಪ್ರಶ್ನೆ ಇದೆ. ದಯವಿಟ್ಟು ಇವತ್ತು ನಾವು ಇದನ್ನ ಎಲ್ಲ ಕಡೆ ಶೇರ್ ಮಾಡ್ತೀವಿ. ನಾಳೆ ಇದಕ್ಕೆ ನಾವು ಲಾಕ್ ಮಾಡ್ತೀವಿ. ಇವತ್ತು ಇವತ್ತೇ ನಾವು ಇವತ್ತು ಲಾಕ್ ಮಾಡ್ತೀವಿ ನಾವು. ಅಧಿಕಾರಿಗಳು ಇಲ್ಲಿ ಬರಬೇಕು. ಸಿ ಡಿ ಪಿ ಒ ಬಂದ ನಂತರದಲ್ಲಿ ಆ ಇಮಿಡಿಯೇಟ್ ಏನು ಯಾರು ಸಹಾಯಕಿ ಅಥವಾ ಇಲ್ಲಿ ಇವರಿದ್ದಾರೆ, ಟೀಚರ್ಸ್ ಇದ್ದಾರೆ, ಆ ಟೀಚರ್ಸ್ ಇಮಿಡಿಯೇಟ್ ಇಲ್ಲಿಂದ ಡಿಸ್ಮಿಸ್ ಮಾಡಿ ಇಲ್ಲಿಂದ ಕಳಿಸುವಂತ ಕೆಲಸಗಳು ಮಾಡಬೇಕು.
ನಾವು ಮೊನ್ನೆ ಕೂಡ ನಾವು ಸುಮಾರು ಎರಡು ಸಾವಿರದ ಎಂಟರಿಂದ ನಮ್ಮಲ್ಲಿ ಅಂಗನವಾಡಿ ನಡ್ಸ್ಕೊಂಡು ಬರ್ತಾ ಇದ್ವಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಎರಡು ಸಾವಿರದ ಇಪ್ಪತ್ತರವರೆಗೆ ನಮ್ಮ ಊರವರೇ ಅಂಗನವಾಡಿನ ನಡೆಸ್ತಿದ್ದು. ಮಕ್ಕಳು ಇಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಮಕ್ಕಳಿದ್ರು. ಆ ಮಕ್ಕಳಿಗೆ ಮತ್ತೆ ಟೀಚರಿಗೆ ನಮ್ಮ ಊರವರೇ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತೆ ಟೀಚರಿಗೆ ಅವರಿಗೆ ಗೌರವಧನ ನಮ್ಮ ಊರವರೇ ಕೊಡ್ತಿದ್ರು. ಈಗ ಸರ್ಕಾರದ ಮಟ್ಟಕ್ಕೆ ಬಂದ ನಂತರ ಎರಡು ವರ್ಷದಿಂದ ಸರ್ಕಾರಕ್ಕೆ ಆಯ್ಕೆಯಾಗಿದೆ ಅಂಗನವಾಡಿ, ಜೊತೆಯಲ್ಲಿ ಸರ್ಕಾರದ ಟೀಚರ್ ಕೂಡ ಇದ್ದಾರೆ. ನಾವು ಟೀಚರ್ ಮೇಲೆ ಸುಮಾರು ಸಲ ಹೇಳಿದ್ವಿ. ಸುಮಾರು ನಲವತ್ತೈದು ಮಕ್ಕಳು ಇದ್ದರಿಂದ ಈಗ ಟೀಚರ್ ಬರದ ಕಾರಣ ಮಕ್ಕಳನ್ನೆಲ್ಲ ಅವರು ತೋಟಕ್ಕೆ ಕೆಲಸಕ್ಕೆ ಹೋಗೋ ಕರ್ಕೊಂಡು ಹೋಗ್ತಾರೆ. ಕೆಲವು ಮಕ್ಕಳನ್ನ ಅವರಿಗೆ ಮಕ್ಕಳನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಬೇಬಿ ಸಿಟ್ಟಿಂಗ್ ಅಲ್ಲಿ ಎಲ್ಲ ಖರ್ಚು ಮಾಡಿಬಿಟ್ಟು ಮಕ್ಕಳನ್ನ ಸೇರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಸುಮಾರು ಸಲ ಸಿ ಡಿ ಪಿ ಅವರಿಗೆ ಮನವಿ ಮಾಡಿದೀವಿ, ಟೀಚರ್ ಗಮನಕ್ಕೂ ತಿಳಿಸಿದೀವಿ, ಪಂಚಾಯತಿಗೂ ತಿಳಿಸಿದೀವಿ. ಈಗ ಮೊನ್ನೆ ತಾನೇ ಗ್ರಾಮ ಸಭೆಯಲ್ಲಿ ನಾವು ಕೂಡ ಹೇಳಿದ್ವಿ, ಶಾಸಕರಿಗೆ ನಮ್ಮ ಊರವರು ಮನವಿ ಕೂಡ ಮಾಡಿದ್ದಾರೆ, ಸರ್ ಇಲ್ಲಿ ಟೀಚರ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಸುಮಾರು ಇಪ್ಪತ್ತೈದು ಮಕ್ಕಳು ಈಗ ಬರ್ತಾ ಇದ್ರು, ಈಗ ಹೋಗಿ ಹೋಗಿ ಐದು ಆರು ಮಕ್ಕಳಾಗಿದ್ರೆ ಟೀಚರ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂತೇಳಿ. ಈಗ ಗ್ರಾ ಹಾಗಾಗಿ ಸಿ ಡಿ ಪಿ ಅವರ ಗಮನಕ್ಕೂ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರು ಎಲ್ಲರಿದ್ದ ಅಧಿಕಾರಿಗಳು, ಹಾಗೆ ಶಾಸಕರ ಗಮನಕ್ಕೆ ತಿಳಿಸಿದೀವಿ. ಶಾಸಕರ ಗಮನಕ್ಕೆ ತಿಳಿಸಿದ್ರು ಕೂಡ ಟೀಚರು ಆ ಮೀಟಿಂಗ್ ನ ಮಾರನೇ ದಿನ ಒಂದು ವಾರ ಬರಲಿಲ್ಲ. ನಿನ್ನೆ ತಾನೇ ಬಂದಿದ್ದಾರೆ, ಮೀಟಿಂಗ್ ಮಾಡಿದ ಅಲ್ಲಿಂದ ನಿನ್ನೆ ಒಂದು ದಿನ ಬಂದಿದ್ದಾರೆ, ಪುನಃ ಇವತ್ತು ಬಂದಿಲ್ಲ. ಮಕ್ಕಳು ದಿನಪ್ರತಿ ಹೀಗೆ ಬರ್ತಾರೆ ಹೋಗ್ತಾರೆ. ತಂದೆ ತಾಯಿಂದ್ರು ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳನ್ನ ಅಂಗನವಾಡಿಗೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿ ಬಿಟ್ಟು ಹೋಗ್ತಾರೆ ಪಕ್ಕದ ಮನೆಯಲ್ಲಿ. ಮಕ್ಕಳು ಬಂದು ಇಲ್ಲಿ ಅಲ್ಲಿ ಇಲ್ಲೆಲ್ಲ ಇರ್ತಾರೆ.
ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಕ್ಷೇತ್ರದ ಶಾಸಕರು, ಜಿಲ್ಲಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು. ಜೊತೆಗೆ ಪಾಲೆಮಾಡನ್ನು ಬಡವರ ಕೇರಿ ಎಂದು ನಿರ್ಲಕ್ಷ್ಯ ಮಾಡದೆ ಅಂಗನವಾಡಿಯನ್ನು ಮೇಲ್ದರ್ಜೆಗೇರಿಸಬೇಕೆಂದು ಮೊಣ್ಣಪ್ಪ ಆಗ್ರಹಿಸಿದ್ದಾರೆ.